Hi viewers, welcome back to my channel. ಇವತ್ತಿನ vlog recipe vlog ಆಗಿರುತ್ತೆ. ಇದು ಆ್ಯಕ್ಚುಲಿ ನನ್ನ ಫಸ್ಟ್ recipe vlog ಅಂತಲೇ ಹೇಳ್ಬೋದು. ಏನು recipe ಅಂದರೆ ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, maggie ನೂಡಲ್ಸ್. ಸೊ ಎಸ್, ನಾನು maggie ತೊಗೊಂಡಿದ್ದೀನಿ. maggie ನೂಡಲ್ಸಲ್ಲಿ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಯೂಶ್ವಲಿ ಎಲ್ಲರೂ ನೂಡಲ್ಸು, ಸೂಪಿ ನೂಡಲ್ಸ್ ಎಲ್ಲ ಮಾಡ್ತಾರೆ, ಬಟ್ ನಾವಿದು maggie uppittu ಮಾಡ್ತಾಯಿದ್ದೀವಿ. ಇದು ನಮ್ಮಮ್ಮನ ಸ್ಟೈಲ್ ಇದು. ಅವರು ನಾವೆಲ್ಲ ಸ್ಕೂಲಿಗೆ ಹೋಗ್ತಿರುವಾಗ ಇದನ್ನೇ ಜಾಸ್ತಿ ಮಾಡಿಕೊಡ್ತಾಯಿದ್ರು. ಲಂಚ್ ಬಾಕ್ಸಿಗೆಲ್ಲ ತೊಗೊಂಡು ಹೋಗ್ತಾಯಿದ್ವಿ. ಸ್ಯಾಟರ್ಡೇಸ್ ಎಲ್ಲ ಹಾಫ್ ಡೇಸ್ ಇರ್ತಿತ್ತಲ್ಲ, ಆವಾಗ ಇದು ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗ್ತಾಯಿದ್ವಿ. ಸೊ ಫಸ್ಟ್ ಏನು ಮಾಡಬೇಕು ಅಂತಂದರೆ, ಒಂದು ಪಾತ್ರೆಯಲ್ಲಿ ಆ್ಯಸ್ ಯೂಶ್ವಲ್ ನೂಡಲ್ಸ್ನ ಬಾಯ್ಲ್ ಮಾಡ್ಕೊಳ್ಬೇಕು. ಸ್ವಲ್ಪ ಬಿಡಿ ಬಿಡಿಯಾಗಿ ಬರಲಿಕ್ಕೆ ಒಂದೆರಡು ಮೂರು ಡ್ರಾಪ್ ಆಯಿಲ್ ಹಾಕಬೇಕು. ಜಾಸ್ತಿ ಏನೋ ಬಾಯ್ಲ್ ಮಾಡೋ ಹಾಗಿಲ್ಲ, ಜಸ್ಟ್ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಹಾರ್ಡ್ ಇದ್ದಿದ್ದು ಜಸ್ಟ್ ಸ್ಮೂತ್ ಆಗಿದ್ರೆ ಸಾಕು ಅಷ್ಟೇ. ಇಮ್ಮಿಡಿಯೇಟಾಗಿ ಆಫ್ ಮಾಡಿಕೊಂಡು ಆ ನೀರನ್ನೆಲ್ಲ ಶೋಧಿಸ್ಕೋಬೇಕು. ಇಮ್ಮಿಡಿಯೇಟಾಗಿಯೇ ಶೋಧಿಸ್ಕೋಬೇಕು. ಸ್ವಲ್ಪ ಹೊತ್ತು ಬಿಟ್ರೂ ತುಂಬಾ ಮೆತ್ತಗಾಗಿ ಹೋಗ್ಬಿಡತ್ತೆ. ಸೊ ನೀರೆಲ್ಲ ಶೋಧಿಸ್ಕೊಂಡು, ಇದು ಬಾಯ್ಲ್ ಮಾಡಿರೋವಂಥ ನೀರೆಲ್ಲ ಫುಲ್ಲು ಶೋಧಿಸ್ಕೋಬೇಕು. ಅದಾದಮೇಲೆ ಕೋಲ್ಡ್ ವಾಟರ್ ಹಾಕ್ಕೋಬೇಕು, ಅಂದರೆ ನಾರ್ಮಲ್ ವಾಟರ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು, ಈ ಥರ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಶೋಧಿಸ್ಕೋಬೇಕು. ಟೋಟಲಿ ಟೂ ಟೈಮ್ಸ್ ನಾವು ಶೋಧಿಸ್ಕೋಬೇಕು. ಯಾಕಂದರೆ ಅದು maggie ಬಾಯ್ಲ್ ಆಗಿರುತ್ತೆ ಅಲ್ವಾ, ಅದು ನಾರ್ಮಲ್ ಟೆಂಪ್ರೇಚರಿಗೆ ಬರಬೇಕು. ಯಾಕಂದರೆ ಅದನ್ನು ಹಾಗೆ ಬಿಸಿನೀರಲ್ಲಿ ಶೋಧಿಸ್ಕೊಂಡ್ಬಿಟ್ಟು ಹಾಗೆ ಬಿಟ್ರೂ ಅದು ಫುಲ್ ಒಂಥರ ಮೆತ್ತಗಾಗಿ ಮಿಜ್ಜಿ ಮಿಜ್ಜಿ ಥರ ಆಗೋಗ್ಬಿಡುತ್ತೆ ಕಲಸುವಾಗ. ಹಾಗಾಗಿ ತಣ್ಣೀರಲ್ಲಿ ಇಮಿಡಿಯೇಟಾಗಿಯೇ ಎಲ್ಲ ಶೋಧಿಸ್ಕೋಬೇಕು. ನೋಡಿ, ಒಂದು ಸಲ ಶೋಧಿಸ್ಕೊಂಡೆ, ಅದು ಸ್ವಲ್ಪ ಬಿಸಿ ಬಿಸಿ ಇರುತ್ತೆ. ಹಾಗಾಗಿ ಇನ್ನೊಂದು ಸಲ ತಣ್ಣೀರಲ್ಲಿ ಹಾಕ್ಕೊಂಡ್ಬಿಟ್ಟು ಶೋಧಿಸ್ಕೋಬೇಕು. ಕ್ಲೀನಾಗೆಲ್ಲ ಮಿಕ್ಸ್ ಆಗಬೇಕು ಎಲ್ಲ ಕಡೆಯೂ, ಯಾಕಂದರೆ ಎಲ್ಲ ನೂಡಲ್ಸು ತಣ್ಣಗಾಗಬೇಕು. ಹಾಗಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಲ ಶೋಧಿಸ್ಕೋಬೇಕು. ಒಂದು ಡ್ರಾಪ್ ಕೂಡ ನೀರು ಇರಬಾರ್ದು, ಯಾಕಂದರೆ ಒಂದು ಡ್ರಾಪ್ ನೀರಿದ್ರೂ ಅದು ಮತ್ತೆ ಸಾಫ್ಟ್ನೆಸ್ ಆಗೋಗ್ಬಿಡತ್ತೆ. ಹಾಗಾಗಿ ನೋಡಿ, ನಾನು ಫುಲ್ ಬಸ್ಕೊಳ್ತಾ ಇದ್ದೀನಿ. ಈ ಥರನೇ ಬಸಿಬೇಕು, ಒಂದು ಡ್ರಾಪ್ ಕೂಡ ನೀರು ಇರಬಾರ್ದು. ಆ ಥರ ಫುಲ್ ಚೆನ್ನಾಗಿ ಶೋಧಿಸ್ಕೋಬೇಕು. ಆವಾಗ ಫುಲ್ ಬಿಡಿ ಬಿಡಿಯಾಗಿ ಇರುತ್ತೆ. ಅದನ್ನು ನೆಕ್ಸ್ಟ್ ನೋಡಿ, ಈ ಥರ ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ರೆ ತೋರಿಸ್ತಾ ಇದ್ದೀನಿ ಎಷ್ಟು ಬಿಡಿ ಬಿಡಿಯಾಗಿ ಸ್ಮೂತಾಗಿ ಅಷ್ಟೇ ಇದೆ. ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ ಬಾಯ್ಲಿಂಗ್ ವಾಟರಲ್ಲಿ. ಇಮ್ಮಿಡಿಯೇಟಾಗಿಯೇ ಗ್ಯಾಸ್ ಆಫ್ ಮಾಡಿಬಿಟ್ಟು ಇಮ್ಮಿಡಿಯೇಟಾಗಿ ಬಿಸಿನೀರು ಶೋಧಿಸ್ಕೊಂಡು ತಣ್ಣೀರು ಹಾಕಿ ಶೋಧಿಸ್ಕೋಬೇಕು. ಅದಾದಮೇಲೆ ಮತ್ತೆ ಅದೇ ಪಾತ್ರೆ ಇಟ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀವಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು three to four tablespoon oil ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಅದಾದಮೇಲೆ ಈರುಳ್ಳಿ.
ಈರುಳ್ಳಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಅರಿಶಿನ ಹಾಕ್ಕೊಳ್ತೀವಿ ಕಲರಿಂಗ್ ಬರೋದಕ್ಕೋಸ್ಕರ. ಅಂದರೆ maggie ಇದು ಅರಿಶಿನ ಕಲರ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ಅರಿಶಿನ ಹಾಕ್ಕೊಂಡಿದ್ದೀವಿ. ಸೊ ಇದು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ನಾವು ಬೇಕಿದ್ದರೆ ಮಸಾಲಾನ ಹಾಕೋಬೋದು, ಬಟ್ ನಾವಿಲ್ಲಿ ಟೊಮ್ಯಾಟೊ ಹಾಕ್ಕೊಂಡು ನೆಕ್ಸ್ಟು ಅದಾದಮೇಲೆ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀವಿ. ಮಸಾಲ ಅಂದರೆ maggie ನೂಡಲ್ಸಲ್ಲೇ ಕೊಟ್ಟಿರ್ತಾರೆ ಅಲ್ಲ, maggie ಮಸಾಲ ಪೌಡರ್. ಸೊ ಅದನ್ನೇ ನಾಲ್ಕು ಕೇಕ್ ಯೂಸ್ ಮಾಡ್ಕೊಂಡಿರೋದ್ರಿಂದ ನಾವು ನಾಲ್ಕು ಮಸಾಲ ಪೌಡರ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಮಸಾಲ ಪೌಡರ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಮಸಾಲ ಅದರಲ್ಲೇ ಸ್ವಲ್ಪ ಸಾಲ್ಟ್ ಇರುತ್ತೆ, ಹಾಗಾಗಿ ನೋಡಿಬಿಟ್ಟು ನೀವು ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದನ್ನು ಮೀಡಿಯಮ್ ಫ್ಲೇಮಿಂದ ಲೋ ಫ್ಲೇಮ್ ಇಟ್ಕೊಂಡ್ರೆ ಓಕೆ. ನೋಡಿ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇದಾದಮೇಲೆ ಗ್ಯಾಸ್ ಆಫ್ ಮಾಡಬೇಕು. ತಕ್ಷಣವೇ ಮಿಕ್ಸ್ ಮಾಡಬೇಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಈ ನೂಡಲ್ಸ್ನ ಎತ್ತಿಟ್ಕೊಂಡಿದ್ವಲ್ಲ ಸೈಡಲ್ಲಿ, ಅದನ್ನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಗ್ಯಾಸ್ ಆಫ್ ಮಾಡಿದ ತಕ್ಷಣವೇ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಬಿಟ್ಟು ಮಿಕ್ಸ್ ಮಾಡಿದ್ರೆ ಆವಾಗ ಮತ್ತೆ ಸಾಫ್ಟ್ನೆಸ್ ಆಗೋದಿಲ್ಲ, ಬಿಡಿ ಬಿಡಿಯಾಗೇ ನಮಗೆ ಬರುತ್ತೆ. ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಫುಲ್ಲಿ ಸ್ಮೂತ್ ಸ್ಮೂತ್ ಆಗಿಬಿಡತ್ತೆ, ಒಂಥರ ಮಿಜ್ಜಿ ಮಿಜ್ಜಿ ಥರ ಆಗೋಗುತ್ತೆ, ಪೇಸ್ಟಿ ಪೇಸ್ಟಿ ಥರ. ಹಾಗಾಗಿ ಅದೊಂದು ಟಿಪ್ಸ್ ನೆನ್ಪಿಟ್ಕೊಳ್ಳಿ. ಸೊ ಸ್ವಲ್ಪ ಫೈವ್ ಮಿನಿಟ್ಸ್ ಬಿಟ್ಟು ಕಲ್ಸೋಕ್ಕೋದ್ರೆ ನೋಡಿ ಈ ಥರ ಬಿಡಿ ಬಿಡಿಯಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಸೊ ನೋಡ್ತಾ ಇರ್ಬೋದು ನೀವು. ಇದು ಆ್ಯಕ್ಚುಲಿ ನಾನು ನಮ್ಮ ಅಕ್ಕ ಸೇರ್ಕೊಂಡು ಮಾಡಿದ್ದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಒಂದು ಒಂದೊಂದು ಕಡೆ ವೈಟ್ ವೈಟ್ ಥರನೇ ಇರುತ್ತೆ ನೂಡಲ್ಸ್, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಸ್ಪೂನಿಂದ ಸೌಟಿಂದ ಚೆನ್ನಾಗಿ ಈ ಥರ ಬಿಡಿ ಬಿಡಿ ಬಿಡಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ recipe ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ, ಫ್ಯಾಮಿಲಿ ಮೆಂಬರ್ಸು ಚಿಕ್ಕವರಿಂದ ಹಿಡ್ದು ದೊಡ್ಡವ್ರ ತನಕ ಎಲ್ ನಮ್ಮ ಮನೇಲಂತೂ ಇದು ಎಲ್ಲರಿಗೂ ಇಷ್ಟ. ಮಕ್ಕಳಿಂದ ಹಿಡ್ದು ನಮ್ಮ ಅಪ್ಪ ಅಮ್ಮ ತಮ್ಮ ಅಕ್ಕ ಎಲ್ಲರಿಗೂ ಇಷ್ಟ ಇದು. ಸೊ ಹಾಗಾಗಿ ಇಷ್ಟ ಆಗುತ್ತೆ ಅಂತ ತಿಳಿದಿದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you so much. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ recipe ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸತಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀವಿ, ಯಾಕಂದರೆ ಚೂರು ಆರೋಗಿದ್ಮೇಲೆ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ತಣ್ಣಗಾಗಿ ಹೋಗಿರುತ್ತದು. ಅದಾದಮೇಲೆ ಪ್ಲೇಟಲ್ಲಿ ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಡೆಕೋರೇಟ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂದರೆ ಸಖತ್ ಟೇಸ್ಟಿಯಾಗಿರೋಂಥ maggie ಉಪ್ಪಿಟ್ಟು ರೆಡಿ.